ಅಲ್ಲಿ ಅಯ್ಯಯ್ಯೋ ಮಗನೇ, ಒಂದು ಮುದ್ದು ಮಗನೇ ನೀನು, ನನ್ನ ಚಿನ್ನ, ನನ್ನ ಬಂಗಾರ ಚಿನ್ನ ಮುದ್ದು. ಅಮ್ಮ ಪಾಚೋಳು ಸುಮ್ಮನಿರುವ ಮನೆ ಕಳ್ಳಿ, ಅಮ್ಮ ಪಾಚ್ಕಳ್ಳಿ ಸುಮ್ಮನಿರು ಮಗನೇ, ಅಮ್ಮ ಪಾಚ್ಕಳ್ಳಿ. ಓ ರಾಜ್ಕುಮಾರ ರಾಜ್ಕುಮಾರ ಹುಟ್ಟುಟ ರಾಜ್ಕುಮಾರ ಕಣಪ್ಪ ಮಗನೇ. ಲೋ ಕಲ್ತಿರೋದು ಮಗ ಇದು ಅಳ್ತಾನೆ ಕಣ್ರಿ. ಮತ್ತೆ ಫೋನ್ ಮಾಡಿವ್ರಿ, ಮಾಡ್ದೆ ಮಾಡ್ದೆ ಕಣವ. ಈ ಮತ್ತೆ ಸುಮ್ಕದಳ ಗಳ್ಗಳು ಗಳ್ಗಳು ಓಸಿ ಫೋನ್ ಮಾಡ್ತಿತ್ತಿಲ್ಲ. ಬತ್ತೀನಿ ಈಗ ಒಂಬತ್ತು ಗಂಟೆ ಬಸ್ಗೆ ಅಂತೂ. ಅಕ್ಕಿ ಕಿಕ್ಕಿ ಹಾಕ ಬರ್ಬೇಕಂತಿತ್ತು ಕಲೆ. ಬೇಡ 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 ಯಪ್ಪ, ಆಮೇಲೆ ಅದೇ ಆಚಾರ ಅತ್ತೆಗೆ ಸರಿ ಗ್ಯಾಸ್ನ ಕಸಕ್ ಬರಕಿಲ್ಲ, ಕುಕ್ಕರ್ ಬೇಡ ಅಕ್ಕಿ ಹಾಕಕ್ ಹೋಗಿ ಸಿಡ್ಗಿಡ್ಸಿ ಬೇಡ ಸುಮ್ಕಿರಿ ಹಂಗಂದ್ಬಿಡಿ. ಫೋನ್ ಮಾಡಿ ಅವರು ಭಾಗ್ಯಮ್ಮನೂ ಅತ್ತೆನು ಬರ್ತಾ ಇದಾರಂತೆ, ಗುಂಡಮ್ಮನೂ ಅಲ್ಲೇ ಇತ್ತಂತೆ, ಇಬ್ರು ಬರ್ತಾ ಇದಾರಂತೆ ಅಡುಗೆ ಮಾಡ್ಕೊಂಡು ಕತೆ. ಅಯ್ಯೋ ಅದೇ ಅವ್ರು ಬೇರೆ ಅಡುಗೆ ಮಾಡ್ಕೊಂಡು ಕುತ್ಕೊಳ್ತಾರೆ ಅಂತಿತ್ತು, ಅದನ್ನೆಲ್ಲ ಅಂಬರ್ಸ್ಕೊಂಡು ಇಲ್ಲೇ ಎಲ್ಲಾರೇ ಹೋಟ್ಲು ಪಟ್ಲ ತಕೊಳಕತ್ತಿಲ್ವಾ, ಬೇಡ ನೀವೇ ನೀನು ಅಂದೆ ನಾನು ಬ್ಯಾಡಕ ಸುಮ್ಕಿರಿ, ಇಲ್ಲೇ ಎಲ್ಲ ತಕತೀವಿ ಅಂತ ತತ್ತೀನಿ ತತ್ತೀನಿ ಅಂತ ಅಂತು. ಇವಳು ಒಂಚೂರು ಬೇಳೆ ಸಾರು ನಮಗೆ ಬೇರೆ ಏನೋ ಸಾರು ಮಾಡ್ಕೊಂಡು ಅಕ್ಕಿ ಹಾಕೊಂಡು ತಕೊಬತ್ತೀವಿ ಅಂತ ಅಂತಂದ್ರೆ ತತ್ತಾರೆ. ಏ ಎಲ್ಲ ಇರಪ್ಪ. ಅಯ್ಯೋ ಬಂತಾವಿಂದನೂ ಒಸಿ ಪರ್ದಾಡಿಲ್ಲ, ಏ ಒಸಿ ಇದು ಮಾಡ್ಕೊಂಡಿತ್ತಿಲ್ಲ ತಕ್ಕ ಪಾಪ ಪಾಯಿ. ಈಗ ತಾನೇ ಹೋದ್ರು ಕಾಪಿ ಗೀಪಿ ಕುಡಿಯೋಕೇನೋ ಮನೆ ಕಂಡ್ಲಲ್ಲ, ಇವಳೆ ಕಳ್ಸಲು ಹೋಗಿ ಕಾಪಿ ಗೀಪಿ ಕುಡ್ಕೊಬರಗೆ ಅಂದ್ಬಿಟ್ಟು ಹೇಳ್ತಾರ. ಪ್ರೀತಿ ಮಾತಾಡ್ಸಕ್ಕೆ ಬೇಡ ಬಿಡಿ ಮನೆ ಕಳ್ಳಿ, ಸಾಕಾದಂಗೆಲ್ಲ ಬಿಡಿ ಮನೆ ಕಳ್ಳಿ, ಆಮೇಲೆ ಇದ್ಮೇಲೆ ಬೇಕಾದ್ರೆ ಮಾತಾಡ್ಸಿರಂತೆ. ಓಹೋ ಗಂಡು ಮಗ ಗಂಡು ಮಗ ಕಣವ ನನ್ನ ಮಗ ಯಾರು ಅಯ್ಯೇ ಹೊಲ ಉಳ ಸರಿ ಆಯ್ತು ಬಿಡು ಈಗ <laughs> ಉಳ್ತಾನೋ ಅಲವ. ನೀವೇ ಟ್ಯಾಕ್ಟ್ರಿ ಹೊಲಿಸ್ತಿದ್ರಿ, ಅವರು ಹೊಲ ಉತ್ರಗದ್ ಬಿಡಿ. ಮಾತ್ರ ನೋಡಕ್ಕಂತೂ ಭಾಳ ಮುದ್ ಮುದ್ದಾಗವನೆ ಕಲೆ ಮಾತ್ರ, ಚಂದಗನಾಗವನೆ ಅಪ್ಪನ ಕಾಣ್ತಾನೆ ಅಲ್ವಾ? ಹಾಂ ಚೆನ್ನಾಗನ್ ಚೆನ್ನಾಗನ್ ಸೂಪರ್ ಆಗ ಅವ್ರ ಅಪ್ಪನಿಗೆ ಚೆನ್ನಾಗಿ ಬಿಡು. ನಾನು ಮತ್ತೆ ಓಟ್ ಬರೋಣ ಊರಿಗೆ ಹೋಗಿ ದನಕರ ನೋಡ್ಬೇಕಲ್ಲ, ಹೊಸಿನ ಹೋಗ್ಬಿಟ್ಟು ಊಟ ಮತ್ತೆ ಇರಿ, ಊಟ ಮಾಡ್ಕೊಂಡು ಹೋಗಿರಂತೆ. ಅವ್ರು ಬರೋದಕ್ಕೆ ಎಷ್ಟೊತ್ತದೋ ನಾನು ಬತ್ತೀನಿ ತಾಡು, ಹೋಗ್ಬಿಟ್ಟು ದನಕರನ ಒಂಚೂರು ನಿಗ ನೋಡ್ಬಿಟ್ಟು ಬತ್ತೀನಿ. ಹನ್ನೊಂದು ಹನ್ನೆರಡು ಗಂಟೆ ಬಸ್ಗೆ ತಿರ್ಗವ. ಅಯ್ಯೋ ಬರೋಗಿ ಈಗ ಅತ್ತೆ ಬಂದರೆ ಗುಂಡತ್ತೆ ಇಸ್ಕೊತೀನಿ. ಆಮೇಲೆ ಸುಮ್ಮನೆ ಜಾಸ್ತಿ ಜನ ಇರಕ್ಕೆ ಬಿಡಕ್ಕಿಲ್ಲ ಇಲ್ಲಿ, ಸುಮ್ಮನೆ ಯಾಕೆ ನೀವು ಬೇರೆ ಏನು ಮಾಡಕ್ಕೆ ಹೋಗಿ ಬರೋಗಿ ನಾಳೆ ಕೆದ್ದಿ. ಅಯ್ಯೋ ಮುಗಿನ ಬಿಟ್ಟು ಇರಕ್ಕದ ಸುಮ್ಮನಿರ್ಲೆ, ನನಗೆ ಹೋಗಕ್ಕೆ ಮನ್ಸಿಲ್ಲ. ದನಕರ ನೇರ್ತ್ ಮಾಡೋದು ಇದ್ಬಿಟ್ಟಿದ್ರೆ ಹೋಯ್ತಾನೆ ತಿತ್ತಿಲ್ಲ, ಹೂವನ್ಗೆ ಆಯ್ಕಿಲ್ಲ. ಅದು ಯಾವ ಗಾಚಾರ ಮೇಲೆ ಗುದ್ದಿಸ್ಕೊಂಡು ಗಿದಿಸ್ಕೊಂಡು ಅದೇ ಬೇರೆ ಸಾಯಂಕಾಲದಲ್ಲಿ ಪಾಪ ಮೂಲೆ ಕುತ್ಕೊಳಂಗಾಗ್ಬಿಟ್ಟದು. ಅದಕ್ಕೆ ಅಷ್ಟೇ, ಇಲ್ಲಾಂದ್ರೆ ಹೋಯ್ತಾನೆ ತಿತ್ತಿಲ್ಲ ನಾನು. ಸರಿಕನು ಹೋಗಿ ಹೋಗ್ಬಿಟ್ಟು ಬರೋಗಿ.
ಅದೇ ನಾಷ್ಟ ತತ್ತೀನಿ.
ಬೇಡಕತ್ತೆ ಬಪ್ಪ, ಬೇಡಕನ್ ಬಾ, ಇದು ನಾಶ ತಕ ಬತ್ತವ್ರೆ ಕತೆ.
ಯಾರು?
ಅಡುಗೆ ಮಾಡಿದ್ದೆ ಭಾಗ್ಯಮ್ಮನ್ಗೆ, ಭಾಗ್ಯಮ್ಮ ಗುಂಡಮ್ಮ ಇಬ್ರು ಅಲ್ಲೇ, ಗುಂಡಮ್ಮ ಬೈತಂತೆ, ಇಬ್ರು ಸೇರ್ಕೊಂಡು ಅಡುಗೆ ಮಾಡ್ಕೊ ಬರ್ತೀವಿ ಅನ್ಕೊಂಡು ಫೋನ್ ಮಾಡಿದ್ರು.
ಓ ಅದೇ ಇಲ್ಲಿ ತಗೋಬೋದಾಗಿತ್ತು, ಸುಮ್ಮನೆ ಯಾಕೆ ರಿಸ್ಕ್ ತಗೊಳಕ್ ಹೋದ್ರು?
ಹಂಗಂದೆ ಬೇಡಕತ್ತೆ ಬನ್ನಿ, ಇಲ್ಲೇ ಕ್ಯಾಂಟೀನಲ್ಲಿ ತಗೊಳ್ಳೋದು ಅಂದ್ಬಿಟ್ಟು ಮಾಡ್ಕೊ ಬರ್ತೀವಿ ಅಂತ ಅಂದ್ರಲ್ಲ.
ಹ್ಞೂ ಸರಿ ಅತ್ತೆ ಆಯಿತು.
ಮಾಡ್ಕೊ ಬರ್ಲಿ, ಇವಳಿಗೆ ತತ್ತೀನಿ ಇಡ್ಲಿ ಗಿಡ್ಲಿ ತಿನ್ಸಿ.
ಅವ್ರು ಇನ್ನು ಡಾಕ್ಟ್ರು ಏನು ಕೊಡಬೇಡಿ ಅಂದ್ರೆ ಸುಮ್ಕಿರಿ, ಈಗಲೇ ಬೇಡ ಈಗಲೇ ಬೇಡಿ. ಈಗ ನೋಡೋದ ತಾಡು, ಏನಾರು ಏನು ಅಡುಗೆ ಮಾಡ್ಕೊಂಬಂದ ನೋಡ್ಬಿಟ್ಟು ಬೇಳೆ ಸಾರು ಅನ್ನ ಮಾಡ್ಕೊಬತ್ತಿ ಮೆತ್ಕೆ ಅಂತ ಅಂದಾರೆ, ಬೇಗ ಅದನ್ನೇ ಉಣ್ಲಿ. ಆ ಹೋಟ್ಲದೇನು ಗ್ಯಾಸ್ಟ್ರಿಕ್ ಆಯ್ತವ ಎಲ್ಲ ತಿಂದರಾಯ್ತದೆ, ಈ ಅನ್ನನೇ ಉಣ್ಲಿ ಸುಮ್ಕಿರು.
ಹ್ಞೂ ಸರಿ ಅತ್ತೆ ಆಯಿತು.
ನೀನು ಮಾಡಕಪ್ಪ ನಾಷ್ಟವ.
ಬ್ಯಾಡಿ ಅತ್ತೆ ನನಗೂ. ಓ ಹೊಜ್ಜರ್ ಬಂದ್ರಲ್ಲ.
ಬನ್ರಿ ಬನ್ನಿ ಬನ್ನಿ ಅವ್ವ ಅತ್ತೆ ಬನ್ನಿ. ಓಹೋ ಏನವ ಇದು ರಾಜ್ಕುಮಾರ ಮೊಯ್ತು ಬೈಕೋ ಬಟ್ಟೆ ಯಾವ್ದಾರ ಒಂದ. ಅಯ್ಯೋ ಯಾವ ಬಟ್ಟೆ ತರ್ಲಿಲ್ಲ, ಇನ್ನೂ ಟೈಮ್ ಆಗಿತ್ತಿಲ್ವಲ್ಲ ಅಂದ್ಬಿಟ್ಟು ಇನ್ನೂ ಹದಿನೈದು ಸಕೆ ಐತಿತ್ತಿಲ್ವ, ಸುಮ್ಮನೆ ಒಟ್ನ ಒಂದ್ಲ ಅಂತ ತೋರ್ಸ್ಕೊಂಡು ಹೋಗಕ್ಕೆ ಬಂದು ಮಾಮೂಲಿ ಸುಮಾರು ತಂದಿದೆ. ಅಂಗಿಗಳು ಇತ್ತಿತ್ತಿಲ್ವಲ್ಲ, ಹಿಂಗಿ ಹಿಂಗೆ ತೆಗೆದು ಮಡಿ ಕಡಿತಿಲ್ಲ, ಈಗ ತರಿಸ್ಬೇಕು.
ಓ ತರ ನಂಗೆ ಅತ್ತೆ.
ಹಳೆ ಬಟ್ಟೆ ಇಕ್ಬೇಕು ಯಾರವನಾರ ಮೊದ್ ಮೊದ್ಲು ಮಕ್ಳಿಗೆ ಯಾರ್ಯಾರನವರ ಇಕ್ಕಿ ಇಕ್ಬೇಕು ಕಣವ.
ಈಗೆಲ್ಲಿ ಯಾರನ್ನ ಕೇಳಕ್ ಹೋದರು ತತ್ತಿನ ತಡೀರಿ.
ತರ ತರಲ್ಲ ಮಗ. ಓಹೋ ನೋಡವ ನೋಡವ ರಾಜ್ಕುಮಾರನ್ನ ನೋಡು ಮಗ. ಓಹೋ ನಮ್ಮ ಮುರೀಸ್ನಾಗೆ ಕಾಣ್ತದೆ ಅಲ್ವ ಅಲ್ವಕ್ಕ. ಓಹೋ ಭಾಳ ಚಂದಗನಾಗ ಅವನೇ ಕಣವ, ರಾಜ್ಕುಮಾರ್ನೇ ಹುಟ್ಟವನೇ ಮಗನೇ. ಮೂಗು ನೋಡ, ಮೂಗ ಮೂಗೇನು ಎತ್ತಂಗಿಲ್ಲ ಕಂದ್ಬಿಡು, ಮೂಗ ಎತ್ತಂಗಿಲ್ಲ ಮಾತ್ರ ಮೂಗು ಒಳ್ಳೆ ಚಂದಗನಾಗದೆ. ಕಳಿಯತೆ ತಕಳಿ. ಓಹೋ ನನ್ನ ಮಗನಿಗೆ ಮೂಗು ಗೀಗು ತಲೆ ಬುಂಡೆ ನೋಡ, ತಲೆ ಬುಂಡೆಯೇ ಒಂದೊಂದು ಐಕ್ಳಿಗೆ ಸೇರ್ನಾಗಿರ್ತದೆ. ಏನು ಇದೇ ಮತ್ತೆ ತೊಟ್ಟು ಬಿಟ್ಟವಳಲ್ಲ, ಎಲ್ಲ ತಟ್ಟಿ ಕಳ್ಸೋಳ ನೆಟ್ಟಗ್ ಮಾಡಿ ಮಗನ್ನ. ದುಂಡು ಮೂಗು ಮುಸುಡೆ ತಿದ್ದಿ ಕಳ್ಸ್ಬಿಟ್ಟಾಳದವ ಮಗನೇ. ಅಂತಾನೆ ಮೂಗ್ ನೋಡ್ರು ಚುರುಕ್ ಮೂಗಾಗಿ ಎಷ್ಟು ಚಂದಗನಾಗಿದ್ದದು. ಏನ್ ಮೂಗೇನು ಎತ್ತಂಗಿಲ್ಲ ಕತ್ ಬಿಡಿ, ಒಂಚೂರು ಎಣ್ಣೆ ಹಂಗೆ ಮುದ್ದೆದೆಲ್ಲ ಒಂದ್ ಚುಂಟೆ ಮುಕ್ಕರ್ ಸಾಕು. ಪಿಟ್ಕ ಮಿಟ್ಕ ಕಣ್ಬಿಡೋದ್ ನೋಡ ಬತ್ನವ ಗಂಟೆ ಒಸಿ ಹತ್ತ ಹೀಗೆ ಸುಮ್ಮನಾದ. ಮಾತು ಕೇಳಿಸ್ಕೊಳ್ಳೋದು ನೋಡ್ರು, ಮಾತ ಹೆಂಗ್ ಕೇಳಿಸ್ಕೊಂಡನು ಮತ್ತೆ. ಓಹೋ ಇವತ್ತಿನ ಕಾಲ ಮಕ್ಳೇನವ ಹೊಟ್ಟೆಲೆ ಕಲ್ತ್ಕೊ ಬರ್ತವೆ. ಓಹ್ ಕಣ್ಣು ನೋಡ್ ಕಣ್ಣ ಅತ್ತಗಿತ್ತಾಗ ನಿಗ ನೋಡ್ಕೊಂಡು ಅತ್ತಗಿತ್ತಾಗ ನೋಡ್ಕೊಂಡು ಹೆಂಗ್ ನಿಗ್ವಾ ಕೇಳಿಸ್ಕೊಂಡನು. ಏನ ಮಾತಾಡ್ತಾರೆ ಅಂತ ಕೇಳಿಸ್ಕೊತದ ಇದು, ಏನ ಮಾತಾಡ್ತಾರೆ ಅಂತವ ಮುದುವಾಗ ಇವನ ಚಿನ್ನ ಬಂಗಾರ ವಜ್ಜ ಇದು. ಅರೇ ಮಗನೇ, ಅಯ್ಯೋ ನಾನು ಒಸಿಯಲ್ಲ ನೋಡಣ ನೋಡಾಗಟ್ಟಿದ್ದನ ನಾನು. ಅಯ್ಯೋ ಒಂಟ್ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದ ಅನ್ಕೊಂಡು ಒಸಿ ಎತ್ನೆಲ್ಲ. ಏ ಭಾಗ್ಯಮ್ಮ ಬನ್ನಿ ತಗಿ, ಬನ್ನಿ ಕುತ್ಕೊಳ್ಳಿ. ಕುತ್ಕೋ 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 ಕುತ್ಕೋ. ಅದೇ ಕತೆ ಹೆಂಗ್ ಅನ್ಕೊಂಡ್ರಿ ನೀವು? ಅಯ್ಯೋ ಏನ್ ಮಾಡಿಯವ, ನಮ್ಗೂ ವಯಸ್ಸಾಯ್ತು ಈಗೆಲ್ಲ ಮನ್ ಮನ್ಗಿರತ್ತ ಗಟ್ ಗಟ್ಟಾಗಿರೋ ಸಾಯ್ತಾ ಕೂತಾರೆ, ಒಸಿ ಎದ್ರಕ್ಕಾಗ್ಲಿಲ್ಲ. ಅಯ್ಯೋ ಮಗಿನ ನೋಡೋಣ ಇಲ್ವಲ್ಲಪ್ಪ ಅನ್ಕೊಂಡು ಅದೇ ಒಂದು ಏತ್ನ್ಯಾಗ ಹೋಗಿತ್ತು ಮನ್ಸಲ್ ನನ್ಗೆ. ಹೆಂಗೋ ದೇವ್ರದೈತಿಂತ ಭಗವಂತ ನೋಡಕ ಅವಕಾಶ ಮಾಡ್ಕೊಟ್ಟಕನವ. ಅದೇ ಕಂಗಂದಿರಿ ಸುಮ್ಕಿರಿ, ಅದೇ ಕಂಗಂದಿರಿ ಮಗ. ಪ್ರೀತಿ ಪ್ರೀತಿ ಅನಿಕಳಿ ಸುಮ್ಕಿರೋ ಹೇಳ್ಸ್ಬೇಡಿ. ಎಷ್ಟೊತ್ತು ಕಾಯ್ತಾವ ಎರ್ಗೆ ಮನೆ ಕಡೆ ಬಿಟ್ಟೋಳೆ. ಅದೇ ನಾನು ಫೋನ್ ನೀವು ಫೋನ್ ನಾನು ಫೋನ್ ಮಾಡ್ದಲ್ಲ ಎರ್ಗೆ ಕರ್ಕೊ ಬಂದೀವಿ ಅಂದ್ಬಿಟ್ಟು ಹೋಗ ಎರಡೇ ನಿಮಿಷ ಎರ್ಗೆ ಆಯ್ತಾನೆ ಇತ್ತು. ಹೋಗಿ ಹಿಂಗೆ ಬಂದ್ರು. ಅಯ್ಯೋ ನಮ್ಗೆ ಅದೇ ಒಂದು ಯತ್ನ್ಯಾಗ ಹೋಗಿತ್ತು. ಅದುವೇ ಇನ್ನೂ ಎಂಟು ದಿವಸ ಹನ್ನೆರಡು ದಿವಸ ಇದ್ದಿದ್ದು ಟೈಮು. ಡಾಕ್ಟ್ರು ಇನ್ನೂ ಹನ್ನೆರಡು ದಿವಸ ಅವ್ರು ಕೊಟ್ಟಿದ್ದ ಡೇಟ್ಗೆ ಮುಂಚಿತವಾಗಿ ಆಗದೆ. ಅಯ್ಯೋ ಅಯ್ಯೋ ಆ ಡೇಟ್ ಹಾಕಿಲಕ್ಕ ಸುಮ್ಕಿರು ಹಂಗೆ ಕತೆ ಇಂಚು ಮುಂಚು ಆಯ್ತವೆ ಕಣ. ಅಯ್ಯೋ ಹೆಂಗೋ ಸದ್ಯಕ್ಕೆ ಆಯ್ತಾರ ಬಿಡವ. ಅಯ್ಯಪ್ಪ ಎಲ್ಲ ರಾಜು ಅಯ್ಯೋ ಅವ್ರು ನಮ್ಮ ಜೊತೆ ಬಂದಿದ್ರು.
ಈಗ ದನಕರ ನೋಡ್ಬೇಕಲ್ಲ, ಒಂಚೂರು ನಿಗವಳೆ ನೋಡ್ಬಿಟ್ಟು ಬರ್ತೀನಿ ಅನ್ಕೊ ಹೋದ್ರು. ಅವ ಕಾಪಿ ಬೆಡ್ ತಿನ್ಸ್ಬೇಕಾಗಿತ್ತು. ಎಳ್ಳಿ ಎದ್ಮೇಲೆ ತರ್ಸ್ಕೊಳ್ಳೋದು, ಇಲ್ಲೇ ಕ್ಯಾಂಟೀನಲ್ಲಿ ಎಲ್ಲ ಸಿಗ್ತದೆ ತರ್ಸ್ಕೊಳ್ಳೋದು ಅನ್ಬಿಟ್ಟು ಅಡುಗೆ ಬೇರೆ ಬೇರೆ ಆಕ್ರಮ ಮಾಡ್ಕೊ ಬರಕ್ ಹೋದ್ರಿ. ಇಲ್ಲೇ ಒಂಚೂರು ಕ್ಯಾಂಟೀನಲ್ಲಿ ತಕತಿತ್ತಿಲ್ಲ ನಾವು. ಹೋಟ್ಲು ಕಾಸು ಕಟ್ಟಕ್ಕದ ಸುಮ್ಮನಿರವ. ಏನಿನ್ನ ನಾಳೆಕಿಂದ ಹೋಗಿ ಕ್ಯಾಂಟೀನಲ್ಲಿ ತಗೊಳ್ಳೋದೇಕ ಸುಮ್ಕಿರ. ಇನ್ನೇನು ಕ್ಯಾಂಟೀನಲ್ಲಿ ತಕೊಳ್ದಾನೆ, ಇನ್ನೇನವ ಮಾಡಕ್ಕದದು. ಈಗ ನನ್ಗೆ ಆದದ ಇವತ್ತು ಗುಂಡಮ್ಮ ಇತ್ತು, ಅದಕ್ಕೆ ಇದು ಮಾಡ್ದು ಅಕ್ಕ ಬಂದು ಇನ್ನು ನನ್ಗೆ ಆದದವ ನಂಗೆ ಆಯ್ಕಿಲ್ಲ. ಅಯ್ಯೋ ಬುಡವ ಬೇಡ, ಏನು ತರ್ನಿಲ್ಲ ಬುಡ್ನಿಲ್ಲ ಅಂತ ಅಂತಿದ್ವ ನಿಮ್ನ. ಏನು ಮಾಡಕ್ ತಕ ಬರಕ್ ಹೋಗಿದ್ರಿ? ವಾಸನಕ್ಕೆ ಪೆನೈಲ್ ವಾಸನಕ್ಕೆ ಊಟದೇ ಸರಿಕಿಲ್ಲ. ಒಟ್ಟಿಗೆ ಮೂರೇ ದಿವಸ ಅಂತ ನಾರ್ಮಲ್ ಡೆಲಿವರಿ ಅಲ್ವಾ, ಹೆಂಗೋ ಸದ್ಯಕ್ಕೆ ಸಿಸರಿನ್ ಆಯ್ತದೆ ಅಂತ ಅಂದಿದ್ರು. ಈ ಬ್ರಾ ವಾತ ಕರ್ಕ ಬಂದಾಗ ಇಲ್ಲ ಬಿಡಿ ನಾರ್ಮಲ್ ಆಯ್ತದೆ ಅಂದ್ರು. ಅವ್ವ ಹೊಸಿ ಎದ್ರಕ್ಕಾಗಿತ್ತಿಲ್ಲ. ಆ ಸತಿ ಕ್ಯಾನಿಂಗ್ ಹೋದಾಗ ಇದು ನಾರ್ಮಲ್ ಡೆಲಿವರಿ ಆಗೋದು ಕಷ್ಟ ಅಂದಿತ್ತಿಲ್ವಾ ನೋಡು. ಹೆಂಗ್ ಗೊತ್ತಾಗ ನನ್ನ ಮಗ ಅಮ್ಮನ್ ಕಷ್ಟ ಕೊಡ್ಬಾರ್ದು ಅಂತ ಪಟ್ನ ಉಟ್ಬಿಟ್ಟಾಗೆ. ಅಯ್ಯೋ ನಾವು ಈಗ ಒಂದು ವಾರದಲ್ಲಿ ತಿರ್ಗಾ ಒಂದ್ಸತಿ ಬಂದು ತೋರ್ಸ್ಕೊಂಡೋಕನವ. ಆಗ್ಲೂ ಚೆಕ್ ಮಾಡ್ಬಿಟ್ಟು ಡಾಕ್ಟ್ರು ಇದು ನಾರ್ಮಲ್ ಡೆಲಿವರಿನೇ ಹಾಕಿಲ್ಲ, ಸಿಸರಿನ್ ಮಾಡ್ಬೇಕು ಅಂದ್ಬಿಟ್ಟು ಡೇಟು ಕೊಟ್ಟು ಕಳ್ಸಿದ್ರು. ಏನೋ ನನ್ನ ಮಗಳ ಅದೃಷ್ಟ ಚೆನ್ನಾಗದೆ, ದೇವ್ರ ದಯದಿಂದ ಏನೋ ಒಂದು ಒಳ್ಳೇದಾಯ್ತು. ಅಯ್ಯೋ ಯಾರು ಋಣನೂ ತಿಂದಿಲ್ಲ ಸುಮ್ಮನಿರವ ನಾವು, ಯಾರು ಋಣಗಳು ತಿಂದಿಲ್ಲ, ನಮ್ಗೆ ಯಾಕಾದದು. ಹೋಗು ಹೋಗ್ ಮಗ, ಮಕ ತೊಳೆದ್ರೆ ಊಟ ಮಾಡ್ಕೋಗು ನೀನು ಹೋಗು. ಅವ್ರಿಗೊಂಚೂರು ಕೊಟ್ಬಿಡ್ತೀನಿ ತಡೀರಿ, ಆಮೇಲೆ ಮಾಡ್ತೀನಂತೆ. ಹೋಗಿ ಮಾಡೋಗ್ ನೀನು, ಮಾತಾಡಂತೆ ಮನ್ಕೊಳ್ಳೆಲ್ಲ ಹೇಳ್ಸೋದು ಬೇಡ ಸುಮ್ಕಿರು. ಅವಳು ಸಾಕಾದಂಗೆ ಆಗಳೇ ಒಂಚೂರು ಅಗ್ರಾಲಿ ಅವಳು. ನೀನು ಹೋಗು, ನೀನು ಹೋಗಲಿ. ಕ್ಯಾಂಟೀನ್ ಕ್ಯಾಂಟೀನ್ ಅದ ಇದ್ರ ಪಾರ್ಕ್ನಾಗ ಅದೇ ನೋಡು, ಹಾಸ್ಪಿಟ್ಲ್ ಮುಂದ್ಗಡೆ ಚೆನ್ನಾಗದ ಜಾಗ, ಅಲ್ಲಿ ಉಣ್ಣೋಗು. ಇಲ್ಲೇನು ವಾಸನೆ ಉಂಡಿ ಹೆಂಗೊಂದು ಇದು ಬಂದು ಮನ್ಗಳೇ ಏನು ಫೋನ್ ಮಾಡ್ದಾಗೆಲ್ಲವ ಏನು ಗಾಬರಿಯಾಗೆ ಮಾತಾಡೋಳು ಪಾಪ ಎದ್ರಕಬಿಟ್ಟು. ಹೆಂಗೋ ಒಳ್ಳೇದಾಯ್ತು. ಮನ್ಗಳೇ ಹೋಗಿ ಊಟ ಮಾಡ್ಕೊ ಬಂದ್ಬಿಡಿ ಈಗ ನೀನು. ಮಾಡ್ತೀನಿ ಮಾಡ್ತೀನಿ, ಹರಿಸಲು ಬಂದ್ಬಿಡ್ಲಿ. ಬಂದ್ರು ಉಂಟನ ಬಂದ್ರೆ ಕಳಿಸ್ತೀವಿ, ಅಲ್ಲೇ ಕೊಡಿವಂತೆ ಹೋಗು ಹೋಗವ. ಹ್ಞೂ ಸರಿ ಅತ್ತೆ ಆಯ್ತು. ಓಹೋ ಏನ್ಲ ನೋಡ್ರು ನೋಡ್ರು ಲೋ ನೋಡ್ರು ಅಲ್ಲಿ ಹೆಂಗ್ ವಾರ್ಗಡಲ್ಲಿ ನೋಡ ನೋಡಿ. ಅವ್ವ ಇವತ್ತಿನ ಕಾಲ ಮಕ್ಳು ಮಾತ್ರ ಹೊಟ್ಟೆಲೆ ಕಲ್ತ್ಕೊ ಬರ್ತಾಬೇಕಂತ ಹಾಕಿ. ಓಹೋ ನನ್ನ ಮಗ ನನ್ನ ಮಗ ಚಿನ್ನ ಮಗ ಕಣವ, ಚಿನ್ನ ಮಗ ಇವನ ಮುದ್ದು ಮಗ. ಹೊಟ್ಟೆ ಒಳಗಿದ್ದ ಕೇಳ್ಸ್ಕತ್ತಿದ್ದ ಮಗ ನೀನ ಮಾತ್ಕೊಳ್ಳೇನುವೆ ಕೇಳ್ಸ್ಕತ್ತಿದ್ದಪ್ಪ.
ಓ ಅಜ್ಜಿ ಎಷ್ಟೊತ್ತಲ್ಲಿ ಬಂದ್ರಿ?
ಈಗ ಬಂದೋಕಂತ ಬಾಲ ಮಗ, ನಿನ್ನಗೆ ಅವನೇ ಕಲ, ನಿನ್ನಗೆ ಅವನೇ ಅಪ್ಪನೇ ಒತ್ಕ ಬಂದ್ಬಿಟ್ಟವನೆ. ಮೂಗು ಮುಸುಡಿ ಅಲ್ಲವ ನಿನ್ನಗೆ ಅದೇ ಕಿವಿ ಕೊಟ್ಟು ಕೇಳ್ಸ್ಕತಾನೆ ಕಣಪ್ಪ. ಮಾತಾಡ್ತಾರ ನಿಜವಾಗಿ ಕೇಳ್ಸ್ಕೊಳತ್ ನೋಡಿ ಹೆಂಗ್ ಕೇಳ್ಸ್ಕದಾನು.
ಈಗ ಸರಿ ಆಯ್ತಲ್ಲ ಬಿಡಿ ನಿಮಗೂ ಅವನಿಗೂ. ಇನ್ನು ಸರಿ ಆಯ್ತದೆ ಇರಿ, ಹೋಗ್ಬೇಡಿ.
ಇನ್ನೆಲ್ಗೋ ನಾನು ಬಾರ್ತಾರ ಮುಗಿಯಗಂಟ ಇನ್ನೆಲ್ಲೂ ಅಲ್ಲಾಡಕ್ಕಿಲ್ಲ ಕಣಪ್ಪ ನಾನು. ಮುಗಿಗೆ ನೀರು ಎದ್ ಬೇಡವಾ, ಎಣ್ಣೆ ತಿಕ್ಕಿ ನೀರು ಊದಿ ಅಚ್ಚುಕಟ್ಟಾಗಿ ನಾನು ಬಾರ್ತನ ಮಾಡ್ಬೇಡಪ್ಪ, ಎಲ್ಲೂ ಹೋಗಿರಕ ಸುಮ್ಕಿರು. ಆಮೇಲೆ ನನ್ನ ಮಗ ಉದ್ದಾದ್ಮೇಲೆ ಕೇಳ್ತಾನೆ ನ್ಯಾಯವ, ಎಣ್ಣೆ ತಿಕ್ಕಿದ್ಯಾ ನೀರು ಉದ್ದಿದ್ಯಾ ಅಂತವೆ ನನ್ನ. ಅಯ್ಯೋ ಹಲಿಗಂಟು ಇದ್ದಂಗೆ ಆಯ್ತಾ.
ಅಯ್ಯೋ ಯಾಕಂಗಂದಿರಿ ಸುಮ್ನಿರಿ ಅಜ್ಜಿ, ಅದ್ಯಾಕಂಗಂದಿರಿ?
ಇನ್ನೇನಪ್ಪ ಈಗಿದ್ದವ್ರಿಗೆ ನಾನು ಗಳಿಗಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.